ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಯಾವ ಒಬ್ಬ ಅಧಿಕಾರಿಗಳು ಸ್ಪಂದನೆ ಕೊಟ್ಟಿಲ್ಲ. ಅದಕ್ಕೆ ಅವ್ರು ಯಾರು ಬಂದಿಲ್ಲ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಯಾಕಂದರೆ
ಬಸವ ಜಯಂತಿ ತಾಲೂಕಾ ಆಡಳಿತ ಗೈರು, ಅಧಿಕಾರಿಗಳ ವಿರುದ್ಧ ವ್ಯಾಪಕ ಆಕ್ರೋಶ. ಬೆರಳೆಣಿಕೆಯಲ್ಲಿ ಮಾತ್ರ ಅಧಿಕಾರಿಗಳು ಭಾಗಿ, ಲಿಂಗಾಯತರ ತೀವ್ರ ಆಕ್ರೋಶ. ಇಂಥ ರಾಷ್ಟ್ರೀಯ ಹಬ್ಬಕ್ಕೆ ಗೈರಾದ ಅಧಿಕಾರಿಗಳ ಮೇಲೆ ಸೂಕ್ತ ಶಿಸ್ತು ಕ್ರಮಕ್ಕೆ ಆಗ್ರಹ. ಇಂಥ ಘಟನೆ ತಾಲೂಕಾ ಆಡಳಿತ ಬೇಜವಾಬ್ದಾರಿ ವರ್ತನೆಯ ಅಧಿಕಾರಿಗಳ ಈ ನಡೆ ಸಂಶಯಾಸ್ಪದ.
ಆದ್ರೂ ಬರಕ್ತಾ ಇಲ್ಲ ಅಂದ್ರೆ ಹೆಂಗ್ರಿ? ಎಷ್ಟು ಮಂದಿ ಹೇಳ್ರಿ ನೀವು, ಎಷ್ಟು ಮಂದಿ ಹೇಳ್ರಿ ನೋಡು, ತಾಲೂಕು ಆಡಳಿತ ಎಷ್ಟು ಮಂದಿ ಹೇಳ್ರಿ ನೋಡು.
ಬಸವ ಜಯಂತಿ ರಾಷ್ಟ್ರೀಯ ಹಬ್ಬ. ತಮ್ಮ ನಡೆ ನುಡಿ ಹಾಗೂ ವಚನಗಳ ಮೂಲಕ ಸಮಾಜವನ್ನು ಸರಿಪಡಿಸಿದ ಬಸವಣ್ಣನವರು ಎಲ್ಲರಿಗೂ ಆದರ್ಶಪ್ರಾಯ. ಅವರು ಸಾರಿರುವ ಸರಳ ಬದುಕು ಹಾಗೂ ಸಮಾನತೆ ಮನುಕುಲದ ಒಳಿತಿಗಾಗಿ ಉದ್ಧಾರಕ್ಕಾಗಿ ಜನಿಸಿದ ಮಹಾಶರಣ ವಿಶ್ವಗುರು ಬಸವಣ್ಣ ಒಂದೇ ಸಮಾಜಕ್ಕೆ ಸೀಮಿತವಾದವರಲ್ಲ. ಅಂತ ಬಸವಣ್ಣನವರ ಜಯಂತಿ ಆಚರಣೆ ದಿನದಂದು ಅಧಿಕಾರಿಗಳ ಗೈರು ಇದು ಅವರ ಬೇಜವಾಬ್ದಾರಿ ವರ್ತನೆ. ಇಂತಹ ಅವರ ನಡೆ ಲಿಂಗಾಯತರಿಗೆ ಬೇಸರ ತಂದಿದೆ. ಅಧಿಕಾರಿಗಳ ಗೈರು ನಿರ್ಲಕ್ಷ್ಯ ತೋರಿದ ಈ ಧೋರಣೆ ಇನ್ಮುಂದೆ ಬದಲಾಗಬೇಕು ಎಂದು ಲಿಂಗಾಯತ ಸಂಘಟನೆಗಳ ಮುಖಂಡರು ಎಚ್ಚರಿಕೆ. ಬಸವ ಜಯಂತಿ ರಾಷ್ಟ್ರೀಯ ಹಬ್ಬಕ್ಕೆ ಗೈರಾದ ಅಧಿಕಾರಿಗಳ ಮೇಲೆ ಸೂಕ್ತ ಶಿಸ್ತು ಕ್ರಮಕ್ಕೆ ಆಗ್ರಹಿಸಿದ ಲಿಂಗಾಯತ ಮುಖಂಡರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ವಿಶೇಷವಾಗಿ ಹುಕ್ಕೇರಿಯಲ್ಲಿ ಬಸವ ಜಯಂತಿ ಆಚರಣೆ ನಡೆದಿದ್ದು, ಅದರಲ್ಲಿ ಯಾವ ಒಬ್ಬ ತಾಲೂಕಾ ಆಡಳಿತ ಹಾಗೂ ಸಮಾಜದವರೆಲ್ಲ ಕುಡ್ಕೊಂಡು ಮಾಡೋ ಇರೋದರಿಂದ ಯಾವ ಒಬ್ಬ ಅಧಿಕಾರಿಗಳು ಸ್ಪಂದನೆ ಕೊಟ್ಟಿಲ್ಲ. ಅದಕ್ಕೆ ಅವ್ರು ಯಾರು ಬಂದಿಲ್ಲ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಯಾಕಂದರೆ ವಿಶ್ವಗುರು ಬಸವಣ್ಣವರು ಒಂದೇ ಸಮಾಜಕ್ಕೆ ನ್ಯಾಯ ದೊರಕಿಸಿಲ್ಲ, ಇಡೀ ಮಾನವ ಕುಲಕ್ಕನ ನ್ಯಾಯ ದೊರಕಿಸಿದಂಥ ಆ ಮಹಾನ್ ವ್ಯಕ್ತಿಯ ಜಯಂತ್ಯೋತ್ಸವಕ್ಕೆ ನಮ್ಮ ಅಧಿಕಾರಿಗಳು ಬರಲಿಲ್ಲ ಅಂದ್ರೆ ನಮ್ಮ ಇಡೀ ಎಲ್ಲ ಸಮಾಜಕ್ಕೂ ಇದೊಂದು ದೊಡ್ಡ ನೋವು ತರುವಂಥ ವಿಚಾರ. ಮುಂದಿನ ದಿನಮಾನದಲ್ಲಿ ಇಂಥ ಯಾವುದೋ ಒಂದು ಘಟನೆ ನಡಿ ಕೊಡೋ ಕೊಡೋ ನಡಿ ಘಟನೆ ಮರುಗಳಿಸಬಾರ್ದು. ಅವರು ಈಗ ಯಾರು ಬಂದಿಲ್ಲ ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕಂತ ನಮ್ಮ ಇಡೀ ಹುಕ್ಕೇರಿ ಲಿಂಗಾಯತ್ ಸಮಾಜದ ವತಿಯಿಂದ ನಾವು ಖಂಡನೆ ಮಾಡ್ತೀವಿ.
ಆದ್ರೂ ಬರಕ್ತಾ ಇಲ್ಲ ಅಂದ್ರೆ ಹೆಂಗ್ರಿ? ಎಷ್ಟು ಮಂದಿ ಹೇಳ್ರಿ ನೀವು, ಎಷ್ಟು ಮಂದಿ ಹೇಳ್ರಿ ನೋಡು, ತಾಲೂಕು ಆಡಳಿತ ಎಷ್ಟು ಮಂದಿ ಹೇಳ್ರಿ ನೋಡು, ಇಲ್ಲಿ ಏನಂದ್ರೆ ಎಷ್ಟು ಮಂದಿ ನೋಡಿ ಹೆಂಗ್ರಿ?